ಚಿತ್ರದುರ್ಗದಲ್ಲಿ ವಿನಯ್ ಬಂದಿದ್ದಾನೆ, ಪ್ರಯತ್ನ ಮಾಡ್ತಾನೆ. ನನಗೂ ಹೇಳಿದ್ದಾನೆ, ಚಿತ್ರದುರ್ಗ ಅಪ್ಪಾಜಿ ನಾನು ಟ್ರೈ ಮಾಡ್ತೀನಿ ಅಂತ. ಟ್ರೈ ಮಾಡಪ್ಪ, ಅಲ್ಲಿ ಜನ, ಅಲ್ಲಿ ಜನಪ್ರತಿನಿಧಿಗಳು, ಹೈಕಮಾಂಡು ಒಪ್ಪಿದರೆ ಟಿಕೆಟ್ ಕೊಡ್ತಾರೆ.
ತಮ್ಮ ಪ್ರಯತ್ನ ಸರ್?
ನಾನು ಪ್ರಯತ್ನ ಮಾಡೋದಿಲ್ಲ,
ಅಲ್ಲ, ಪುತ್ರನಿಗಾಗಿ ತಮ್ಮ ಪ್ರಯತ್ನ.
ನನ್ನ ಪ್ರಯತ್ನ ಇಲ್ಲ, ಅವನದೇ ಪ್ರಯತ್ನ. ಅವನೇ ಪ್ರಯತ್ನ ಮಾಡಬೇಕು, ಅವನೇ ಜನರ ಪ್ರೀತಿ ಗಳಿಸ್ಕೋಬೇಕು, ಅವನೇ ಟಿಕೆಟ್ ತೊಗೋಬೇಕು.
ಈಗ ಈ ಕ್ಷಣಕ್ಕೆ ಲೋಕಸಭಾ ಚುನಾವಣೆಗೆ ತಮ್ಮ ಟಾರ್ಗೆಟ್ ಎಷ್ಟಿದೆ ಸರ್ ರಾಜ್ಯದಲ್ಲಿ?
ನಾವು ಒಟ್ಟು ಗೆದ್ದಿತೀವಿ. ಯುದ್ಧಕ್ಕೆ ಹೋಗೋದ್ರೆಲ್ಲ ಸೋಲ್ತೀವಿ ಅಂತ ಯಾರು ಹೋಗ್ತಾರೆ? ನಾವು ಗೆದ್ದಿತೀವಿ ಅನ್ನೋ ಉತ್ಸಾಹದಿಂದನೇ ಹೊರಟಿದ್ದೀವಿ.
ಮಮತಾ ಬ್ಯಾನರ್ಜಿ ಅವರು ದೇಶದೊಳಗೆ ನಲ್ವತ್ತು ಸೀಟ್ ಗೆಲ್ಲಂಗಿಲ್ಲ ಕಾಂಗ್ರೆಸ್ನವ್ರು ಅಂತೇಳಿ ವ್ಯಂಗ್ಯ ಆಡಿದ್ದಾರೆ ಸರ್.
ಆ ಭವಿಷ್ಯ ಯಾವಾಗ ನುಡಿಯಾಕತ್ತಾರೋ ಗೊತ್ತಿಲ್ಲ ನನಗೆ.
ಅಲ್ಲ, ಇಂಡಿಯಾ ನಿಮ್ಮ ಇಂಡಿಯಾ ಕೂಟದೊಳಗೆ ಇದ್ದಂಥವ್ರು.
ಇಲ್ಲ, ಅವರೇನೋ ಒಂದು ಹೇಳಿದ್ದಾರೆ, ನಮ್ಮಲ್ಲೇ ಇರ್ಬೋದು, ಇನ್ನೊಬ್ಬರಲ್ಲಿ ಇರ್ಬೋದು. ಅವ್ ಅವ್ರು ಯಾಕೆ ಹೇಳಿದ್ದಾರೆ ಅನ್ನೋದು ನೋಡೋಣ, ವಿಚಾರ ಮಾಡ್ಕೊಂಡು ಹೇಳ್ತೇನೆ.
ಸರ್, ಇನ್ನೊಂದು.
ಹಾಂ.
ಚಿತ್ರದುರ್ಗ ಚಿತ್ರದುರ್ಗದ ಉಸ್ತುವಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಈ ಬಾರಿ ಪಕ್ಷ ಯುವಕರಿಗೆ ಆದ್ಯತೆ ಕೊಡೋದಾದ್ರೆ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ.
ಚಿತ್ರದುರ್ಗನೇ ಯಾಕೆ?
ಇಲ್ಲ, ಒಂದು ರೀತಿ ರಾಜಕೀಯದ ಅನುಕೂಲನೂ ನೋಡಬೇಕಾಗುತ್ತೆ. ಈಗ ನಮ್ಮ ವೆಲ್ ವಿಷರ್ಸ್ ತುಂಬಾ ಜನ ಚಿತ್ರದುರ್ಗದಲ್ಲಿದ್ದಾರೆ, ನನ್ನ ಸ್ನೇಹಿತರು ತುಂಬಾ ಜನ ಇದ್ದಾರೆ. ಯುವ ಕಾಂಗ್ರೆಸ್ನಲ್ಲಿ ಏಳು ವರ್ಷದಿಂದ ನಾನು ಕೆಲಸ ಮಾಡಿರುವುದರಿಂದ ಜಿಲ್ಲಾಧ್ಯಕ್ಷರು, ನನ್ನ ಹಿತೈಷಿಗಳು, ನೀವು ಬಂದ್ರೆ ಒಬ್ಬ ಯುವಕ ಯುವಕ ಯುವಕರಿಗೊಂದು ಹೊಸ ಫೇಸ್ ಬಂದಂಗೆ ಒಳ್ಳೆ ಅವಕಾಶ ಆಗುತ್ತಂತ ಹೇಳಿದ ತಕ್ಷಣ ನಾನು ಅಲ್ಲಿಂದ ಪ್ರಯತ್ನ ಮಾಡ್ತೇನೆ. ಹಾಗಾಗಿ congress ಪಕ್ಷದ ಕಾರ್ಯಕರ್ತ, ಅಲ್ಲಿ ಸ್ಥಳೀಯರಿಗಾದ್ರೂ ಅವಕಾಶ ಕೊಡ್ಲಿ ಅಥವಾ ನನ್ನ ಬಿಟ್ಟು ಎಕ್ಸ್ ಎಂ ಪಿಗಳಿದ್ದಾರೆ ಅವ್ರಿಗೆ ಅವಕಾಶ ಕೊಡಲಿ, ಅಲ್ಲಿ congress ಪಕ್ಷವನ್ನು ಗೆಲ್ಲಿಸುವಂಥ ಕೆಲಸ ಕೊನೆಯ ದಿನದವರೆಗೂ ನಾನು ಅಲ್ಲಿ ನಿಂತು ಮಾಡುವಂಥ ಕೆಲಸ ಮಾಡ್ತೀನಿ.
ಸ್ಥಳೀಯವಾಗಿ ಬೆಂಬಲ ಸಿಗ್ತಾ ಇದೆ ಸರ್?
ಖಂಡಿತವಾಗಿ ತುಂಬಾ ಒಳ್ಳೆಯ ಬೆಂಬಲ ಸಿಗ್ತಾ ಇದೆ. ತುಂಬಾ ಜನ ನಾನು ಹೇಳಿದ ಹಿತೈಷಿಗಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಮ್ಯುನಿಟಿ ಜನಾಂಗ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಒಂದು ಕ್ಷೇತ್ರ. ಅದರ ಜೊತೆಗೆ ಎಂಟು ಕ್ಷೇತ್ರಗಳಲ್ಲಿ ಏಳು ಜನ congress ಎಂ ಎಲ್ ಎಗಳಿದ್ದಾರೆ. ಪ್ರತಿಯೊಬ್ಬರು ಸಹ ನೀವು ಬಂದ್ರೆ ಒಬ್ಬ ಯುವಕನಿಗೆ ಅವಕಾಶ ಸಿಕ್ಕಂಗಾಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾರೆ. ಎಲ್ಲ ನಾಯಕರಿಗೂ ಭೇಟಿಯಾಗಿದ್ದೀನಿ ಸರ್. ನಾನು. ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ ಭೇಟಿಯಾಗಿದ್ದೀನಿ, ಡಿ ಕೆ ಶಿವಕುಮಾರ್ ಸಾಹೇಬ್ ಭೇಟಿಯಾಗಿದ್ದೀನಿ, ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರಿಗೆ ಭೇಟಿಯಾಗಿದ್ದೀನಿ, ಸ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಭೇಟಿಯಾಗಿದ್ದೀನಿ. ಎಲ್ಲರೂ ಕೂಡ ಒಬ್ಬ ಯುವಕನಿದೆಯಾ, ಪ್ರಯತ್ನ ಮಾಡು, ಒಳ್ಳೆಯ ರೆಸ್ಪಾನ್ಸ್ ಇದೆ. ಅದೊಂದು ಕ್ವಶನ್ ಬರಬಾರ್ದಲ್ಲ ಸರ್, ತಂದೆಯವ್ರ ಇನ್ಫ್ಲುಯೆನ್ಸ್ ಇಂದ ಬರ್ತಾ ಇದೆ ಅಂತ. ಹೊಸ ಕ್ಷೇತ್ರ ನೋಡೋಣ ಬಿಡ್ಬಾರ್ದಿಲ್ಲ. ನಾನು ಯಾವತ್ತಾದ್ರೂ ಇಲ್ಲೇ ನಿಂತ್ಕೊಂಡ್ರೆ ನನ್ನ ತಂದೆಯ ಸಪೋರ್ಟ್ ಯಾವತ್ತಿದ್ರು ಇದ್ದೇ ಇರುತ್ತೆ. ಅಲ್ಲಿ ನಾನು ಟ್ರೈ ಮಾಡೋಣ.
ಇಲ್ಲ, ಇನ್ಫ್ಲೂಯೆನ್ಸ್ ಅಲ್ಲಿ ವಿರೋಧ ಬರುತ್ತೆ ಸಹಜವಾಗಿ.
ನಾನು ಹೇಳಿದಾಗೆ ಎಲ್ಲ ರಾಜಕೀಯ ಅನುಕೂಲಗಳನ್ನು ನೋಡ್ಬೇಕಾಗುತ್ತೆ. ನನ್ನ ಲೆಕ್ಕಾಚಾರಗಳಿದೆ, ಪಕ್ಷದ ಲೆಕ್ಕಾಚಾರ ಇದೆ. ಪಕ್ಷದ ಲೆಕ್ಕಾಚಾರದಲ್ಲಿ ಅಲ್ಲಿ ಯಾವ ಕ್ಯಾಂಡಿಡೇಟ್ ಕೊಟ್ಟರು ಸೂಕ್ತ, ಯಾವ ಕಮ್ಯುನಿಟಿ ಕೊಟ್ಟರು ಸೂಕ್ತ, ಅದನ್ನೆಲ್ಲ ನಾನು ವಿಚಾರ ಮಾಡಿ ಆ ಕ್ಷೇತ್ರ ಸೆಲೆಕ್ಟ್ ಮಾಡ್ತೀನಿ.
ಅಂತ.
ಖಂಡಿತವಾಗಿ ಹೋಪ್ಸ್ ಇದೆ ಸರ್, ಹೋಪ್ಸ್ ಇಲ್ಲ ಅಂತಲ್ಲ. ಟಿಕೆಟ್ ಸಿಗ್ಲಿ ಬಿಡಲಿ, congress ನಾನು ಹೇಳಿದಾಗೆ congress ಪಕ್ಷದ ಕಾರ್ಯಕರ್ತ ನಾನು. congress ಪಕ್ಷ ನನಗೆ ಉಸ್ತುವಾರಿ ಹಾಕಿದಾರೆ ಅಂದಮೇಲೆ ಅಲ್ಲಿ congress ಪಕ್ಷ ಗೆಲ್ಲೋವರೆಗೂ ನಾನು ಅಲ್ಲಿ ಕೆಲಸ ಮಾಡ್ತೀನಿ.
ಓಕೆ.